ಸ್ನೇಹಿತರೆ ನಮಸ್ಕಾರ, ನಾನು ಮಧು ಅಂತ ನೆಟ್ಸರ್ಫಿಂದ ನಾನು ಮಾತಾಡ್ತಾ ಇದ್ದೀನಿ. ಮತ್ತು ಅದೇ ರೀತಿ ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಆತ್ಮೀಯವಾದ ಸ್ವಾಗತ. ಮತ್ತು ಯಾರೆಲ್ಲ ನಮ್ಮ ಯೂಟ್ಯೂಬ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ವಿಡಿಯೋನ ನೀವು ಹೆಚ್ಚಾಗಿ ಫಾಲೋ ಮಾಡಬೇಕು. ಅದೇ ರೀತಿ ನಮ್ಮ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ ಸ್ನೇಹಿತರೆ. ಸ್ನೇಹಿತರೆ, ವಿಚಾರ ಏನಪ್ಪ ಅಂದರೆ, ನಮ್ಮ ಆಂಜಣ್ಣವ್ರಿಗೆ ನಮ್ಮ ಪರಿಚಯ ಆಯಿತು ಯೂಟ್ಯೂಬ್ ಮುಖಾಂತರ. ಮತ್ತು ಅದೇ ರೀತಿ ನಮ್ಮ ಪ್ರಾಡಕ್ಟ್ ಇವತ್ತು ಈ ರೋಸ್ ಬೆಳೆಗೆ ಇವತ್ತು ಬಳಕೆ ಮಾಡಿದ್ದಾರೆ ನಮ್ಮ ತಮಿಳುನಾಡು ಭಾಗದಲ್ಲಿ. ಅವ್ರಿಗೆ ಒಂದು ಒಳ್ಳೆ ರಿಸಲ್ಟ್ ಕೂಡ ಬಂದಿದೆ. ಅದ್ರ ಬಗ್ಗೆ ನಾನು ಇವತ್ತು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಪ್ರತಿಯೊಬ್ಬ ರೈತರಿಗೂ ಒಂದು ಅನುಕೂಲ ಆಗಲಿ ಅಂತ ಹೇಳಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಮತ್ತೆ ಅಣ್ಣವ್ರ ಕಡೆಯಿಂದ ನಾವು ತಿಳ್ಕೊಳ್ಳೋಣ ಅವ್ರಿಗೆ ನಮ್ಮ ಪರಿಚಯ ಯಾವ ಥರ ಆಯಿತು, ಮತ್ತು ಅವರ ಹೆಸರು, ಮತ್ತು ಏನೆಲ್ಲ ಅನುಕೂಲ ಆಯಿತು ನಮ್ಮ ಪ್ರಾಡಕ್ಟಿಂದ ಅಂತ ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್, ನಮ್ಮ ಹೆಸರು ಆಂಜಪ್ಪ ಅಂತ.
ಆಂಜಪ್ಪ ಅಂತ.
ನಾವು ಡೈನಿಕೋಟೆ ಪಕ್ಕದಾಗ ಅಣ್ಣಾಳ ಸರ್.
ಅಣ್ಯಾಳ, ಓಕೆ.
ನಾವು ನಿಮ್ಮ ಯೂಟ್ಯೂಬಲ್ಲಿ ನಿಮ್ಮದು ಪರಿಚಯ ಆಯಿತು.
ಪರಿಚಯ ಆಯಿತು, ಓಕೆ.
ಆಮ್ಯಾಕ ಯೂಸ್ ಮಾಡಿ 2 ಸ್ಪ್ರೇ ಮಾಡಿದ್ದೀರಿ ಸರ್.
ಎರಡು ಸರಿ ಸ್ಪ್ರೇ ಮಾಡಿದ್ದೀರಾ, ಓಕೆ.
ಸ್ಪ್ರೇ ಮಾಡಿದ್ದೀರಾ, ರಿಸಲ್ಟ್ ಚೆನ್ನಾಗಿ ಬಂದಿದೆ, ಕ್ವಾಲಿಟಿ ಇದೆ, ಕೂಲ್ ಉದ್ದ ಬಂದಿದೆ, ತೋಟ ಉದ್ದ ಬಂದಿದೆ, ಗ್ರೀನ್ನಸ್ ಇದೆ ಗಿಡ, ಸೈನಿಂಗು ಬರ್ತಾ ಇದೆ.
ಹಾಂ ಹಾಂ ಹಾಂ, ಓಕೆ. ತೋಟ ಉದ್ದ ಬಂದಿದೆ, ಓಕೆ. ಗಿಡ ಗ್ರೀನಿಶ್ ಆಗಿದೆಯಾ, ಶೈನಿಂಗ್ ಬರ್ತಾ ಇದೆ, ಓಕೆ ಓಕೆ.
ಹೌದು ಸರ್, ನಮ್ಗೆ ಅನುಕೂಲ ಆಗಿದೆ ಸರ್.
ಇಷ್ಟೆಲ್ಲ ಅನುಕೂಲ ಆಯ್ತಾ ನಿಮಗೆ? ಮುಂಚೆ ನೀವು ಏನೇನು ಸ್ಪ್ರೇ ಮಾಡ್ತಾ ಇದ್ರಣ್ಣ ಇದಕ್ಕೆ?
ಬೇರೆ ಕೆಮಿಕಲ್ ಇದು ಮಾಡ್ತಾ ಇದ್ದೀವಿ ಸರ್, ಬೇರೆ
ಓಕೆ, ಅದಕ್ಕೆ ಕಂಪೇರ್ ಮಾಡಿದ್ರೆ ನಮ್ದು ಯಾವ ಥರ ಇದೆ?
ಪರವಾಗಿಲ್ಲ ಸರ್, ಒಂದು 90% ರಿಸಲ್ಟ್ ಕೊಟ್ಟಿದೆ ನಮ್ಗೆ.
ಓ ಸೂಪರ್ ಅಣ್ಣ, 90% ನಿಮಗೆ ರಿಸಲ್ಟ್ ಇದೆ.
ಹೌದು,
ಓಕೆ ಸ್ನೇಹಿತರೆ, ಅಣ್ಣವರು ಹೇಳೋ ಥರ 90% ಅವ್ರಿಗೆ ರಿಸಲ್ಟ್ ಬಂದಿದೆ ಅಂತ. ಯಾಕೆ ಅಂದರೆ ಅವರು ಸ್ಪ್ರೇ ಮಾಡಬೇಕಾದ್ರೆ ಮೊದಲು ಈ ಥರ ರಿಸಲ್ಟ್ ಇರಲಿಲ್ಲ, ತೋಟ ಕೂಡ ಉದ್ದ ಬರ್ತಾ ಇರಲಿಲ್ಲ ಅಂತ ಹೇಳಿದ್ರು.
ಕೆಮಿಕಲ್ ಯೂಸ್ ಮಾಡ್ತಾ ಇದ್ದೀರಿ ಸರ್, ಇವಾಗ ಕೆಮಿಕಲ್ ಸ್ಟಾಪ್ ಮಾಡ್ಬಿಟ್ಟು ಇದು ನಿಮ್ದು ಯೂಸ್ ಮಾಡ್ತಾ ಇದ್ದೀವಿ.
ಯೂಸ್ ಮಾಡ್ತಾ ಇದ್ರು.
ಹೌದು,
ಈಗ ಅವ್ರಿಗೆ ಒಂದು ಅದ್ಭುತವಾದ ಒಂದು ರಿಸಲ್ಟ್ ಕೂಡ ಬಂದಿದೆ ಸ್ನೇಹಿತರೆ. ಅವ್ರ ತೋಟದಲ್ಲಿ ಇವತ್ತು ನಾನು ವಿಡಿಯೋ ಕೂಡ ಮಾಡ್ತಾ ಇದ್ದೀನಿ. ನಿಮ್ಮ ಕಣ್ಣು ಮುಂದೆ ಸ್ವಲ್ಪ ಹೂವು ಸ್ವಲ್ಪ ತೋರಿಸಿ, ಇದು ಬನ್ನಿ ಹತ್ರ ಬನ್ನಿ, ತೊಂದರೆ ಇಲ್ಲ ಬನ್ನಿ.
ನೋಡಿ ಹೂವು ಚೆನ್ನಾಗಿ ಕ್ವಾಲಿಟಿನೇ
ಹೂವು ನೋಡ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು, ತೋಟ ಕೂಡ ನೀವು ನೋಡ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಅದೇ ರೀತಿ ಚಿಗುರು ಕೂಡ ನೀವು ಗಮನಿಸ್ಬೋದು ಯಾವ ಥರ ಇದೆ ಅಂತ. ತುಂಬ ಚೆನ್ನಾಗಿ ಚಿಗುರು ಬಂದಿದೆ ನೋಡ್ರಿ.
ಇವಾಗ
ಇಲ್ಲಿ ಕೂಡ ಈಗ ಚಿಗುರು ಲಾಕ್ಸ್ ಕೂಡ ಈಗ ಹೊಡಿತಾ ಇದೆ ನಮ್ಮ ಸ್ಟಮ್ರಿಚ್ಚು ಬಳಕೆ ಮಾಡೋದ್ರಿಂದ.
ಚೆಂದ ಬಂದಿದೆ ಸರ್, ಏನು ಖುಷಿಯಾಗಿದೆ ಸರ್.
ಚೆನ್ನಾಗಿ ಬಂದಿದೆ ಅಣ್ಣ, ಖುಷಿ ಆಯ್ತಣ್ಣ ಈಗ. ಓ ಸ್ನೇಹಿತರೆ, ಅದೇ ನಂಬಿಕೆ ಮೇಲೆ ಹೇಳ್ರಣ್ಣ.
ಇವಾಗ ನಿಮಗೆ ನೀವು ಡ್ರಿಪ್ಸ್ ಗೊಬ್ಬರ ಯಾವ್ದು ಹೇಳಿದ್ದೀರಾ, ಅದು ಫಾಲೋ ಮಾಡಬೇಕು ಅಂತ ಇದ್ದೀರಿ.
ಓಕೆ, ಅದು ಫಾಲೋ ಮಾಡಬೇಕು ಅಂತ ಇದ್ದೀರಾ ಸ್ನೇಹಿತರೆ. ಇದು ಒಂದು ಹೇಳ್ಬೇಕು ಅಂದ್ರೆ ನಮ್ಮ ನೆಟ್ಸರ್ಫ್ ಇರ್ತಕ್ಕಂಥ ತಾಕತ್ತು ಸ್ನೇಹಿತರೆ. ನಾವು ತುಂಬಾ ಕಡೆ ನಾವು ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸು ಕೊಟ್ಟು ನಾವು ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ ತಾಕತ್ತು ನಾವು ಪ್ರೂವ್ ಮಾಡಿದ್ದೀವಿ. ಸೊ ಪ್ರತಿಯೊಬ್ಬ ರೈತರಿಗೂ ಇದು ಅನುಕೂಲ ಆಗಲಿ ಅಂತಲೇ ಹೇಳಿ ನಾನು ಈ ವಿಡಿಯೋ ನಾನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ನಮ್ಮ ವಿಡಿಯೋನ ನೀವು ಹೆಚ್ಚಾಗಿ ನೀವು ಸಬ್ಸ್ಕ್ರೈಬ್ ಮಾಡಬೇಕು, ಹೆಚ್ಚಾಗಿ ನಮ್ಮ ವಿಡಿಯೋನ ನೀವು ಶೇರ್ ಮಾಡಬೇಕು. ನೀವು ಮಾಡ್ತಕ್ಕಂಥ ಪ್ರತಿಯೊಂದು ಒಂದು ಸಬ್ಸ್ಕ್ರೈಬ್ ಆಗಿರ್ಬೋದು, ಒಂದು ಶೇರ್ ಆಗಿರ್ಬೋದು, ನಮ್ಮ ಮುಂದೆ ಇನ್ನೊಂದು ವಿಡಿಯೋ ಮಾಡೋದಕ್ಕೆ ನಮಗೆ ತುಂಬ ಅನುಕೂಲ ಆಗುತ್ತೆ.
ನಿಮಗೇನಾದರೂ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸ್ ಏನಾದರೂ ಬೇಕಾದರೆ ಖಂಡಿತ ನೀವು ನನಗೆ ಕಾಲ್ ಮಾಡ್ಬೋದು. ನನ್ನ ನಂಬರ್ ಬಂದು 9902168161 ಅಂತ ಸ್ನೇಹಿತರೆ. ಮತ್ತು ಇನ್ನೊಂದು ವಿಚಾರ ಹೇಳಬೇಕು ಅಂದರೆ, ನಮ್ಮಲ್ಲಿ ಆಟೋಶಿಪ್ ಅಂತ ಕೂಡ ನಾವು ಕೊಡ್ತಾ ಇದ್ದೀವಿ. ಪ್ರತಿ ತಿಂಗಳು ನಮ್ಮಲ್ಲಿ ಯಾರು ಮಿನಿಮಮ್ ಅಂದರೆ 5 ತಿಂಗಳು ನಮ್ಮಲ್ಲಿ ಪ್ರಾಡಕ್ಟು ಖರೀದಿ ಮಾಡಿ ಬಳಕೆ ಮಾಡ್ತಾರೆ, ನಾವು 6ನೇ ತಿಂಗಳಲ್ಲಿ ಮಿನಿಮಮ್ ಪ್ರಾಡಕ್ಟ್ ಅನ್ನೋದನ್ನು ಕೂಡ ನಾವು ಫ್ರೀ ಕೂಡ ನಾವು ಕೊಡ್ತಾ ಇದ್ದೀವಿ. ಪ್ರತಿಯೊಬ್ಬ ರೈತರಿಗೂ ಇದು ಅನುಕೂಲ ಆಗ್ತಿದೆ. ಆಲ್ರೆಡಿ ನಾವು ಕೊಟ್ಟಿರ್ತಕ್ಕಂಥ ವಿಡಿಯೋ ಕೂಡ ಫ್ರೀ ಕೊಟ್ಟಿರ್ತಕ್ಕಂಥ ವಿಡಿಯೋ ಕೂಡ ನಾನು ಯೂಟ್ಯೂಬಲ್ಲಿ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ಎಲ್ಲರೂ ನಮ್ಮ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಮ್ಮ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ತೆ ಸ್ನೇಹಿತರೆ.